ಗ್ರಾಮ ಪಂಚಾಯಿತಿ ಪಿಡಿಯು ನಿರ್ಲಕ್ಷ್ಯ ಗವ್ಯ ನಾರ್ತಿವೆ ಕಸಿತ ರಾಷ್ಟ್ರಗಳು ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಗ್ರಾಮಸ್ಥರು ಮೂಗು ಮುಚ್ಚಿಕೊಂಡು ಅಲೆದಾಡುವ ಪರಿಸ್ಥಿತಿ ಅಥಣಿ ತಾಲೂಕಿನ ಚಾಮಕೇರಿ ಮಡ್ಡಿಯಲ್ಲಿ ನಡೆದಿದೆ ಡೆಂಗ್ಯೂ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ರೂ ಸಹ ಅಧಿಕಾರಿ ಕಣ್ಣು ಮುಚ್ಚಿಕೊಳ್ಳುತ್ತಿದೆ ಪಕ್ಕದಲ್ಲಿಯೇ ಕಿತ್ತೂರು ರಾಣಿ ಚೆನ್ನಮಾ ಶಾಲೆಯ ಆವರಣ ಪಕ್ಕದಲ್ಲಿ ಕಸದ ರಾಶಿ ತುಂಬಿದರೂ ಸಹ ಅಧಿಕಾರಿಗಳು ದಿವ ನಿರ್ಲಕ್ಷ್ಯವನ್ನು ತೋರುತ್ತಿದ್ದಾರೆ ಕಸದ ರಾಶಿ ಕ್ಲೀನ್ ಮಾಡ್ಕೊಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಸಹ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ ಎಂದು ಸ್ಥಳೀಯರು ಗ್ರಾಮ ಪಂಚಾಯಿತಿ ಅಧಿಕಾರಿಯೊಬ್ಬರು ಅಥವಾ ಆಕೃಷ್ಟವನ್ನು ವ್ಯಕ್ತಪಡಿಸುತ್ತಾರೆ ದಿನದಿಂದ ದಿನಕ್ಕೆ ಅಲ್ಲಿ ಕಸಗಳನ್ನು ಜಾಸ್ತಿ ಆಗಿದೆ ಅದರಿಂದ ಈಗಾಗಲೇ ಸಾಂಕ್ರಾಮಿಕ ರೋಗವಾದಂಥ ಡೆಂಕಿ ಜ್ವರ ಅವು ಇವು ಭಾಳ ಬಂದಿದೆ ಅಲ್ಲಿ ಆ ಮುಖ್ಯ ಅಧಿಕಾರಿಗಳಿಗೆ ತಿಳಿಸಿದ್ರೆ ಅವರು ಪಂಚಾಯತಿ ಮೇಲೆ ಹಾಕ್ತಾರೆ ಪಂಚಾಯತಿ ಅವರಿಗೆ ಹೇಳಿದ್ರೆ ಮುನ್ಸಿಪಾಲ್ಟಿ ಮೇಲೆ ಹಾಕ್ತಾರೆ ಇನ್ನೂವರಿಗೆ ಅಲ್ಲಿ ಸ್ವಚ್ಛತಾ ಕಾರ್ಯ ಯಾವುದೂ ಆಗಿಲ್ಲ ಅಲ್ಲಿ ಸ್ವಚ್ಛತೆ ಮಾಡಿ ಅಲ್ಲಿ ಒಂದು ಸ್ವಲ್ಪ ಕಚ್ ತ್ಯಾಜ್ಯ ವಿಲೇವಾರಿಗೆ ಏನಾದರೂ ಅಲ್ಲಿ ಬೇರೆ ವ್ಯವಸ್ಥೆ ಮಾಡಬೇಕಂತ ನಾನು ಮನವಿ ಮಾಡ್ಕೊತೀನಿ ಸರ್ ಯಾವ ಪಂಚಾಯತಿ ಬರುತ್ತೆ ಸಂಕೋಣಹಟ್ಟಿ ಪಂಚಾಯತಿ ಒಳಗೆ ಚಮಕೇರಿ ಮಡ್ಡಿ ಪಂಚಾಯತ್ ಅವರು ಇಲ್ಲಿಗೆ ಮುನ್ಸಿಪಾಲ್ಟಿ ಅವರು ನೈನ್ ನಂಬರ್ ಅದು ಕೊಡ್ತಾರೆ ಅವ್ರ ಅಲ್ಲಿ ಅವ್ರ ಮುನ್ಸಿಪಾಲ್ಟಿಯ ಸಿಬ್ಬಂದಿ ಮತ್ತು ಗಾಡಿಗಳಿವೆ ಅವರು ಕೈಲಿಂದಾನೆ ಅಲ್ಲಿ ಮಾಡಿಸಿ ಅಂತ ಅವ್ರು ಹೇಳ್ತಾರೆ ಇವ್ರಿಗೆ ಕೇಳಿದ್ರೆ ಅದು ಓಟಿಂಗ್ ಅದು ಏರಿಯಾ ಎಲ್ಲ ಸಂಕೋಣಹಟ್ಟಿ ಪಂಚಾಯತಿ ಅಂತ ಹೇಳ್ತಾರೆ ಅವರು ಕಡಗಂಚಿ ಅವ್ರಿಗೆ ಪಿಡಿ ಅವ್ರಿಗೂ ಹೇಳಿದ್ದಾಗಿದೆ ಇವ್ರಿಗೂ ಹೇಳಿದ್ದಾಗಿದೆ ಅದೇ ಇನ್ನೂವರಿಗೆ ಎರಡು ಮೂರು ತಿಂಗಳಾಯ್ತು ಅಲ್ಲಿ ಯಾವುದೇ ಸ್ವಚ್ಛತೆ ಕೆಲಸ ಆಗಿಲ್ಲ ಇನ್ನೂರಿಗೆ ಸಂಗೇಶ್ ಪಲ್ಲಕ್ಕಿ